ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದ ಹಿರಿಯ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿ ಮತ್ತು ಸುದೀರ್ಘವಾದಂಥ ರಾಜಕೀಯ ಸೇವೆಯನ್ನು ಸಲ್ಲಿಸಿರುವಂತಹ ಧೀಮಂತ ರಾಜಕಾರಣಿ ಅಂತೇಳಿ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ SM krishna ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ, ಕಾಲವಾಗಿದ್ದಾರೆ. 60 ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ವಿಧಾನಸಭೆ, ರಾಜ್ಯಸಭೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸ್ಪೀಕರ್, ಕೇಂದ್ರ ಸಚಿವ, ರಾಜ್ಯಪಾಲ ಹೀಗೆ ಎಲ್ಲ ಹುದ್ದೆಗಳನ್ನು ನಿಭಾಯಿಸಿರುವಂತಹ ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿರುವಂತಹ SM krishna ಅವರ ಜೀವನ ಒಂದು ತೆರೆದ ಪುಸ್ತಕ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಜೊತೆಗೆ ಬೆಂಗಳೂರು ಇವತ್ತಕ್ಕೆ ಈ ಮಟ್ಟಕ್ಕೆ ಬೆಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಪುರುಷ ಅಥವಾ ಮೂಲ ಕಾರಣಕರ್ತ, ಅದಕ್ಕೆ ಎಲ್ಲಕ್ಕೂ ಕೂಡ ಬುನಾದಿಯನ್ನು ಹಾಕಿದವರು ಇದೇ SM krishna. ಇವತ್ತು ಬೆಂಗಳೂರಿನ ಪ್ರತಿಯೊಂದು IT ಕಂಪನಿಯಲ್ಲಿ SM krishna ಅವರ ಫೋಟೋವನ್ನು ಇಡಬಹುದು. ಅಷ್ಟರ ಮಟ್ಟಿಗೆ SM ಕೃಷ್ಣನವರ ಕನಸು, SM ಕೃಷ್ಣನವರ ಕಾರ್ಯಗಳು ಹೆಸರು ಮಾಡಿದ್ದಾವೆ ಮತ್ತು ಅದು ಇಂಪ್ಯಾಕ್ಟ್ ಮಾಡಿದೆ. ಇಂಥ SM krishna ರಾಜಕೀಯಕ್ಕೆ ಬಂದಿದ್ದೇ ಒಂದು ವಿಶೇಷ. ಇವತ್ತು ಇಹಲೋಕವನ್ನು ತ್ಯಜಿಸಿರುವಂಥ SM krishna ಅವರ ಸಾಧನೆ ಯಾವತ್ತಿಗೂ ಕೂಡ ಮರೆಯಲಾಗದಂತಹ ಸಾಧನೆಗಳೇ ಮತ್ತು ಇತಿಹಾಸದ ಪುಟಗಳಲ್ಲಿ ಯಾವತ್ತಿಗೂ ಕೂಡ ಅಚ್ಚೊತ್ತಾಗಿ ನಿಂತಿರುವಂಥ ದಾಖಲೆಗಳು. 1962ರಲ್ಲಿ ವಿಧಾನಸಭೆಗೆ ಮೊದಲ ಬಾರಿಗೆ ಆಯ್ಕೆ ಆಗುವಂಥ SM ಕೃಷ್ಣನವರು 68ರಲ್ಲಿ ಲೋಕಸಭೆ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. 72ರಲ್ಲಿ ಕೇಂದ್ರ ಸಚಿವರಾದಂತಹ SM krishna 89ರಿಂದ 92ರವರೆಗೆ ಸ್ಪೀಕರ್ ಆಗಿಯೂ ಕೂಡ ಕೆಲಸವನ್ನು ನಿರ್ವಹಿಸ್ತಾರೆ. 1992ರಿಂದ 94ರವರೆಗೆ DCM ಆಗಿರ್ತಾರೆ. 96ರಲ್ಲಿ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. 2004ರಿಂದ 8ರವರೆಗೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿಯೂ ಕೂಡ ಕೆಲಸವನ್ನು ಮಾಡ್ತಾರೆ. ಪ್ರಮುಖ 10 ಚುನಾವಣೆಗಳನ್ನು ಎದುರಿಸಿದಂತಹ ಧೀಮಂತ ರಾಜಕಾರಣಿ SM krishna. 6 ವಿಧಾನಸಭೆ ಚುನಾವಣೆಗಳನ್ನು ಎದುರಿಸಿ ಇವುಗಳಲ್ಲಿ 4ರಲ್ಲಿ ಗೆದ್ದು 2ರಲ್ಲಿ ಸೋಲ್ತಾರೆ. 4 ಲೋಕಸಭೆ ಚುನಾವಣೆಗಳನ್ನು ಎದುರಿಸಿ ಈ ಪೈಕಿ 3 ಚುನಾವಣೆಯಲ್ಲಿ ಗೆಲುವನ್ನು ಪಡೆದು ಒಂದು ಎಲೆಕ್ಷನ್ನಲ್ಲಿ ಸೋಲ್ತಾರೆ. ಮದ್ದೂರು ಕ್ಷೇತ್ರದಿಂದ 3 ಬಾರಿ ಹಾಗೂ ಚಾಮರಾಜಪೇಟೆಯಿಂದ ಒಮ್ಮೆ ಶಾಸಕರಾಗಿರ್ತಾರೆ. 3 ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗ್ತಾರೆ SM krishna. 1 ಬಾರಿ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿರ್ತಾರೆ. 2 ಬಾರಿ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸ್ಪೀಕರ್, ಕೈಗಾರಿಕೆ, ವಾಣಿಜ್ಯ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಕೆಲಸವನ್ನು ಮಾಡಿದ್ದಾರೆ. 93ರಿಂದ 94ರವರೆಗೆ ರಾಜ್ಯದ ಉಪಮುಖ್ಯಮಂತ್ರಿಯಾಗಿಯೂ ಕೂಡ SM krishna ಸೇವೆಯನ್ನು ಸಲ್ಲಿಸಿದ್ದಾರೆ.
1995ರ ವಿಧಾನಸಭೆ ಚುನಾವಣೆಯಲ್ಲಿ ಮದ್ದೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ SMK ಸೋಲನ್ನು ಅನುಭವಿಸ್ತಾರೆ. ಆ ವೇಳೆ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ SM krishna ಅವರ ಸೋಲು ವ್ಯಾಪಕವಾಗಿ ಚರ್ಚೆಗೆ ಕಾರಣವಾಗಿರುತ್ತೆ. 96ರಲ್ಲಿ SM krishna Rajya Sabha ಸದಸ್ಯರಾಗಿ ಆಯ್ಕೆ ಆಗ್ತಾರೆ. 99ರಲ್ಲಿ ಕರ್ನಾಟಕ ಪ್ರದೇಶ ಸಮಿತಿಯ ಅಧ್ಯಕ್ಷರು ಕೂಡ ಆಗ್ತಾರೆ. ಅಂದರೆ KPCC ಅಧ್ಯಕ್ಷರು ಕೂಡ ಇದೇ SM krishna ಆಗಿರ್ತಾರೆ. 1999ರಲ್ಲಿ ರಾಜ್ಯದಲ್ಲಿ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ SM krishna ಮುನ್ನಡೆಸ್ತಾರೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 132 ಸ್ಥಾನಗಳನ್ನು ಗೆದ್ದು ಅಧಿಕಾರಕ್ಕೆ ಬರುತ್ತೆ. ಈ ವೇಳೆ ಮದ್ದೂರು ಕ್ಷೇತ್ರದಿಂದ ಗೆಲುವು ಸಾಧಿಸಿದಂಥ SM krishna ಅವರು ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸ್ತಾರೆ. ಈ ಮೂಲಕ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಮೊದಲ ನಾಯಕ CM ಆಗುವಂಥದ್ದು ಇದೇ SM krishna ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. SMK ತಮ್ಮ ಆಡಳಿತದ ಅವಧಿಯಲ್ಲಿ ಪ್ರಮುಖ ಘಟನೆಗಳಿಗೂ ಕೂಡ ಸಾಕ್ಷಿಯಾಗ್ತಾರೆ. ಇವರು CM ಆಗಿದ್ದಂಥ ಸಂದರ್ಭದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗ್ತದೆ. ವೀರಪ್ಪನವರು 3 ತಿಂಗಳುಗಳ ಕಾಲ ಅಪಹರಣ ಮಾಡಿದ್ದು ಇದೇ SM ಕೃಷ್ಣನವರ ಅವಧಿಯಲ್ಲಿ. ಆಗ ರಾಜ್ಯದಾದ್ಯಂತ ಸರ್ಕಾರದ ವಿರುದ್ಧ ಹೋರಾಟಗಳು ನಡೀತವೆ. ಬಳಿಕ SM krishna ಅವರು ಅಂದಿನ ತಮಿಳುನಾಡು CM Jayalalithaa ಅವರೊಂದಿಗೆ ಮಾತುಕತೆಯನ್ನು ನಡೆಸಿ ಬಳಿಕ ವೀರಪ್ಪನನ್ನು ಸಂಪರ್ಕ ಮಾಡಿ ರಾಜ್ಕುಮಾರ್ ಅವರನ್ನು ಕ್ಷೇಮವಾಗಿ ಕರೆತರುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇನ್ನು ಬರಗಾಲ, SMK ಇದೇ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಬರಗಾಲವು ಕೂಡ ವಿಪರೀತವಾಗಿ ಕಾಡುತ್ತೆ. ಆ ವೇಳೆ ರಾಜ್ಯದ ಜನರ ರಕ್ಷಣೆಗೆ ವೈಜ್ಞಾನಿಕವಾಗಿ ಮೋಡ ಬಿತ್ತನೆ ಮಾಡಿ ಮಳೆ ಬರಿಸುವಂತಹ ಪದ್ಧತಿಗೆ SM krishna ಮುಂದಾಗ್ತಾರೆ. ಆದರೆ ದುರಾದೃಷ್ಟವಶಾತ್ ಈ ಪ್ಲಾನ್ ಕೂಡ ಕೈಗೂಡುತ್ತೆ. ಈ ವೇಳೆ ತಮಿಳುನಾಡು ಕಾವೇರಿ ನೀರಿಗಾಗಿ ಖ್ಯಾತೆಯನ್ನು ಕೂಡ ತೆಗೆಯುತ್ತೆ. ಮಂಡ್ಯ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ತೀವ್ರ ಸ್ವರೂಪದ ಹೋರಾಟಗಳು ಕೂಡ ಜರುಗ್ತವೆ. ಇನ್ನು ಈ ಎಲ್ಲ ಸಮಸ್ಯೆಗಳ ನಡುವೆ ಆಡಳಿತದಲ್ಲಿ ಸುಧಾರಣೆಯನ್ನು ತರೋದ್ರಲ್ಲಿ SM krishna ಹಿಂದೆ ಬೀಳಲಿಲ್ಲ. ಭೂ ದಾಖಲೆಗಳ ಡಿಜಿಟಲೀಕರಣ ಇವತ್ತೇನಾಗಿದೆ ನೋಡಿ, ಅದಕ್ಕೆ ಬುನಾದಿಯನ್ನು ಹಾಕಿದ್ದೇ ಇವರು. ಸರ್ಕಾರಿ ಶಾಲೆ ಮಕ್ಕಳಿಗೆ ಬಿಸಿಯೂಟ ಕೊಟ್ಟಿದ್ದೇ ಇವರು. ಯಶಸ್ವಿನಿ ಯೋಜನೆ ಜಾರಿಗೆ ತಂದಿದ್ದೇ SMK. Bengaluru ಈ ಮೈಸೂರು ಹೆದ್ದಾರಿ ಏನಿದೆ ಅದನ್ನು ಬೆಂಗಳೂರು ಸಿಲಿಕಾನ್ ಸಿಟಿಯನ್ನಾಗಿ ಮಾಡಿದ್ದು, IT BTಯಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಿದ್ದು, ಇಂತಹ ಹತ್ತಾರು ಸಾಧನೆಯನ್ನು ಮಾಡಿದಂಥ ಹೆಗ್ಗಳಿಕೆ SM krishna ಅವರದು. 2004ರಲ್ಲಿ SM krishna ತಮ್ಮ ಸ್ವಕ್ಷೇತ್ರ ಮದ್ದೂರು ಕ್ಷೇತ್ರವನ್ನು DC ತಮ್ಮಣ್ಣಗೆ ಬಿಟ್ಟುಕೊಟ್ಟು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ವಿಧಾನಸಭೆ ಚುನಾವಣೆಯನ್ನು ಎದುರಿಸ್ತಾರೆ. ಚಾಮರಾಜಪೇಟೆಯಲ್ಲೂ ಕೂಡ ಸಹ SM krishna ಗೆಲ್ತಾರೆ. ಬಳಿಕ ಚಾಮರಾಜಪೇಟೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ 2004ರಲ್ಲಿ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ನೇಮಕಗೊಳ್ತಾರೆ. 2008ರಲ್ಲಿ ರಾಜ್ಯಪಾಲ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ರಾಜ್ಯಸಭೆಗೆ ಪ್ರವೇಶ ಮಾಡಿದ್ದಾರೆ. ನಂತರ 2009ರಲ್ಲಿ ಮನಮೋಹನ್ ಸಿಂಗ್ ಅವರ ಸಂಪುಟದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಕೆಲಸವನ್ನು ಮಾಡ್ತಾರೆ. 2012ರಲ್ಲಿ ವಿದೇಶಾಂಗ ಸಚಿವ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನು ಕೊಡ್ತಾರೆ. 2017ರಲ್ಲಿ ಕಾಂಗ್ರೆಸ್ ಸದಸ್ಯತ್ವಕ್ಕೆ ಅಧಿಕೃತವಾಗಿ ರಾಜೀನಾಮೆಯನ್ನು ನೀಡಿದಂತೆ SMK 2017ರಲ್ಲಿ ಬಿಜೆಪಿಯನ್ನು ಸೇರ್ತಾರೆ. 2017ರಲ್ಲಿ ಬಿಜೆಪಿಯನ್ನು ಸೇರಿದಂಥ ಇವರು 2022ರ ಜನವರಿ 7ರಂದು ತಮ್ಮ 60 ವರ್ಷಗಳ ಸುದೀರ್ಘ ರಾಜಕೀಯಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡ್ತಾರೆ. ಇದಾದ ಬಳಿಕ ಅನಾರೋಗ್ಯದ ಸಮಸ್ಯೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದಂತೆ SMK ಕೊನೆಗೂ ಕೂಡ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ. SMK ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ. ಆದರೆ ಇದೇ ಹಿರಿಯ ಮುತ್ಸದ್ದಿಗೆ ವೈರಿಯಾಗಿದ್ದು ಮತ್ತು ಮೇಲ್ಗಡೆ ಚೆನ್ನಾಗೇ ಇದ್ರು, ಮೇಲ್ನೋಟಕ್ಕೆ ಇವರಿಬ್ರು ಕೂಡ ಒಳ್ಳೆ ಸಹಜವಾದಂತಹ ಸಂಬಂಧವನ್ನು ಇದ್ರೂ ಕೂಡ ಒಂದು ರೀತಿಯಲ್ಲಿ ಹಾವು ಮುಂಗುಸಿ ಅಂತ ಇದ್ದವರು ಯಾರು ಅಂತೇಳಿ ಕೇಳಿದ್ರೆ ಅದು HD Deve Gowda ಮತ್ತು SM krishna ಅವರು. ಹೌದು, SM krishna ತಮ್ಮ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಸಜ್ಜನಿಕೆಯಿಂದ ನಡೆದುಕೊಂಡವರು. ಪ್ರಜಾ ಸಮಾಜವಾದಿ ಪಕ್ಷದಿಂದ ರಾಜಕೀಯಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದವರು. ಅಲ್ಲಿ ಶಾಸಕರಾಗಿ ನಂತರ ಕಾಂಗ್ರೆಸ್ಗೆ ಸೇರಿ ತಮ್ಮ ಜೀವನದ 90% ಭಾಗವನ್ನು 43 ವರ್ಷಗಳ ಕಾಲ ರಾಜಕೀಯ ಸೇವೆಯಲ್ಲೇ ಸವೆಸಿದವರು SM krishna. ನಂತರ ಕೊನೆಗಾಲದಲ್ಲಿ ಬಿಜೆಪಿಯನ್ನು ಸೇರಿದರು. ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಇಲಾಖೆ, ವಿದೇಶಾಂಗ ಇಲಾಖೆ, ಕರ್ನಾಟಕದ CM ಆಗಿ ಹೀಗೆ ಅನೇಕ ಹುದ್ದೆಯನ್ನು ಯಶಸ್ವಿಯಾಗಿ ನಿಭಾಯಿಸಿದವರು. 2020ರ ಜನವರಿ 4ರಂದು SM krishna ಅವರ ಆತ್ಮಕಥೆ ಸ್ಮೃತಿ ವಾಹಿನಿ ಬಿಡುಗಡೆಯಾಗಿತ್ತು. ಈ ಆತ್ಮಕಥೆಯಲ್ಲಿ SM krishna ಅವರ ರಾಜಕೀಯ ಜೀವನದ ಕೆಲವೊಂದಷ್ಟು ರೋಚಕ ಘಟನೆಗಳು ವಿವರಿಸಲಾಗಿತ್ತು. ಕರ್ನಾಟಕ ರಾಜಕೀಯ, ದೇಶದ ರಾಜಕೀಯ ಸೇರಿದಂತೆ ರಾಜಕೀಯ ಆಸಕ್ತರು ನೆನಪಿಡಬೇಕಾದಂಥ ಕೆಲವೊಂದಷ್ಟು ಘಟನೆಗಳನ್ನು ಉಲ್ಲೇಖ ಮಾಡಲಾಗಿತ್ತು. ಸ್ಮೃತಿ ವಾಹಿನಿ ಆತ್ಮಕಥೆಯಲ್ಲಿ 1999ರಲ್ಲಿ ನಾನು ಮುಖ್ಯಮಂತ್ರಿ ಆದ ಮೇಲೆ ಅನೇಕ ಸಾರಿ ದೇವೇಗೌಡರು ವರ್ಗಾವಣೆ ಅಥವಾ ಇತರ ವಿಚಾರಗಳಿಗೆ ಫೋನ್ ಮಾಡ್ತಾಯಿದ್ರು. ಹಾಗೆಲ್ಲ ನನ್ನ ಕಾರ್ಯದರ್ಶಿ MK ಶಂಕರೇಗೌಡರಿಂದ ದೇವೇಗೌಡರು ಹೇಳಿದಂಥ ಎಲ್ಲ ಕೆಲಸಗಳನ್ನು ನೀವು ಮಾಡಬಹುದು ಅನ್ನುವಂಥ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದ್ದೆ. ಇಷ್ಟಾದರೂ ನನ್ನ ಮೇಲೆ ದೇವೇಗೌಡರ ಬಾಂಧವ್ಯ ಬೆಳೆಯಲೇ ಇಲ್ಲ. ಇದರಲ್ಲಿ ನನ್ನದು ತಪ್ಪಿರಬಹುದೇನೋ, ಅವರ ಜೊತೆಗೆ ಮಾತನಾಡಿ ಭಿನ್ನಾಭಿಪ್ರಾಯವನ್ನು ಸರಿಪಡಿಸಿಕೊಳ್ಬಹುದಾಗಿತ್ತೇನೋ, ಆದರೆ ನಾನು ಅಂತಹ ಅವಕಾಶವನ್ನು ಸೃಷ್ಟಿ ಮಾಡಿಕೊಳ್ಳಲಿಲ್ಲ. ಹಾಗೆಯೇ ನಾನು ಮುಖ್ಯಮಂತ್ರಿ ಆಗಿದ್ದಾಗ ದೇವೇಗೌಡರು ಎಂದೂ ನನ್ನನ್ನು ಸಹಾನುಭೂತಿಯಿಂದ ಕೂಡ ನೆನೆಸಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಜೊತೆಗೆ ಒಂದು ಕಾಲದಲ್ಲಿ ಇವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ತಪ್ಪಿಸುವ ಕೆಲಸವನ್ನು ಮಾಡಿ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗುವಂತೆ ಮಾಡಿದ್ದು ಕೂಡ ಇದೇ ದೇವೇಗೌಡರು ಅನ್ನುವಂಥ ಸಿಟ್ಟು SMKಗೆ ಇವತ್ತಿಗೂ ಕೂಡ ಇದೆ. ಇನ್ನು 1990ರಲ್ಲಿ ನಾನು ಮುಖ್ಯಮಂತ್ರಿಯಾಗಿದ್ದಾಗ ಸಾರ್ವಜನಿಕ ಲೆಕ್ಕ ಪರಿಶೋಧನಾ ಸಮಿತಿಯ ಸರ್ವಾನುಮತದ ಶಿಫಾರಸಿನ ಅನ್ವಯ HD Deve Gowda ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಕೊಟ್ಟಂತಹ ಕೃಷ್ಣಾ ಮೇಲ್ದಂಡೆ ತುಂಡು ಗುತ್ತಿಗೆಯ ಕಾಮಗಾರಿಯನ್ನು CBI ತನಿಖೆಗೆ ವಹಿಸಬೇಕು ಅನ್ನುವಂಥ ಕಡತ ನನ್ನ ಮುಂದೆ ಬಂದಿತ್ತು. ರಾತ್ರಿ ಮನೆಗೆ ಕಡತವನ್ನು ತೆಗೆದುಕೊಂಡು ಹೋಗಿ ಅಧ್ಯಯನ ಮಾಡಿ ಮಾರನೇ ದಿನ ತನಿಖೆಯ ಅಗತ್ಯವಿಲ್ಲ ಎಂದು ಬರೆದು ಕಳಿಸ್ತೇನೆ. ಈ ಸಂದರ್ಭದಲ್ಲಿ ವೈಯಕ್ತಿಕ ದ್ವೇಷವನ್ನು ಸಾಧಿಸುತ್ತಾ ಕುಳಿತರೆ ಸಾರ್ವಜನಿಕ ಜೀವನದಲ್ಲಿ ಯಾರಿಗೂ ಕೂಡ ನೆಮ್ಮದಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು SM krishna ಉಲ್ಲೇಖವನ್ನು ಮಾಡಿದ್ರು. ಇದು ಕೂಡ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಇನ್ನು SM krishna ಅವರು ಇಲ್ಲಿ ದೇವೇಗೌಡರ ಜೊತೆಗೆ ಒಂದು ರೀತಿಯಲ್ಲಿ ರಾಜಕೀಯ ಜಿದ್ದಾಜಿದ್ದಿಯನ್ನು ಹೊಂದಿದ್ರು ಕೂಡ ಹೊರಗಡೆ ಮಾತ್ರ ಉತ್ತಮವಾದಂಥ ಸಂಬಂಧವನ್ನು ಇಟ್ಕೊಂಡಿದ್ರು ಅನ್ನುವಂಥದ್ದು ಮತ್ತೊಂದು ವಿಶೇಷ. ಅಂದರೆ SM ಕೃಷ್ಣನವರಿಗೆ ರಾಜಕೀಯದಲ್ಲಿ ಒಂದು ಹಿಗ್ಗಳಿಕೆ ಇರುವುದೇ ಅದೇ ಕಾರಣಕ್ಕೋಸ್ಕರ. SM krishna ಅಂತ ಹೇಳಿದ್ರೆ ಒಂದು ಗೌರವ ಇರೋದೇ ಅದೇ ಕಾರಣಕ್ಕೋಸ್ಕರ. ಸರಳ ಮತ್ತು ಸಜ್ಜನ ರಾಜಕಾರಣಿ ಎನ್ನುವಂಥ ಕಾರಣಕ್ಕೋಸ್ಕರನೇ SM krishna ಅವರನ್ನ ಸಾಕಷ್ಟು ಜನ ಇಷ್ಟಪಡ್ತಾರೆ. ಇನ್ನು SM ಕೃಷ್ಣನವರು ಕೊನೆಯದಾಗಿ ಬರೆದಂತಹ ಲೆಟ್ರು ಕೂಡ ಈಗ ವೈರಲ್ ಆಗ್ತಿದೆ. ಆ ಲೆಟರ್ನಲ್ಲಿರುವಂಥ ಅಂಶಗಳನ್ನು ನೋಡಿದಾಗ ಸ್ವಲ್ಪ ಭಾವುಕತೆಯು ಕೂಡ ಬರ್ತದೆ. SM krishna ಅವರು ತಮ್ಮ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಎಲ್ಲೂ ಕೂಡ ಒಂದೇ ಒಂದು ಕಪ್ಪು ಚುಕ್ಕೆ ಬರುವಂತಹ ಕೆಲಸವನ್ನು ಮಾಡಲಿಲ್ಲ. ಹಾಗಿರುವಾಗ SM ಕೃಷ್ಣನವರು ಬರೆದಿರುವಂತಹ ಪತ್ರದಲ್ಲಿ ಏನಿದೆ ಅಂತೇಳಿ ನೋಡೋದಾದರೆ, ಮಂಡ್ಯ ಜಿಲ್ಲೆಯಲ್ಲಿ ನಡೀತಿರುವಂತಹ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ಶುಭಾಶಯಗಳು.
ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ದೂರದೃಷ್ಟಿಯ ಫಲವಾಗಿ ರೂಪುಗೊಂಡಂತಹ ಮಂಡ್ಯ ಜಿಲ್ಲೆ ನಾಡಿನಲ್ಲಿ ಅತಿ ಹೆಚ್ಚು ಕನ್ನಡವನ್ನು ಮಾತನಾಡುವ ಭಾಷಿಕರು ಇರುವಂಥ ಜಿಲ್ಲೆ. ಇಂತಹ ಐತಿಹ್ಯವುಳ್ಳಂಥ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮೂರನೇ ಬಾರಿಗೆ ಆಯೋಜನೆಗೊಂಡಿರುವಂಥ ಕನ್ನಡ ಸಿರಿ ಹಬ್ಬ ಯಶಸ್ವಿಯಾಗಲಿ, ಜರಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ಮೈಸೂರಿನ ಮಹಾರಾಜರಾಗಿದ್ದಂತಹ ಜನಾನುರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಕನ್ನಡ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸೋದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸ್ತಾರೆ. ಅಂದಿನಿಂದ ಕನ್ನಡದ ನುಡಿ ಹಬ್ಬ ಆಳುವಂಥ ಸರ್ಕಾರಗಳು ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಜರುಗ್ತಾ ಬಂದಿದೆ. ಕನ್ನಡ ಸಾರಸ್ವತ ಲೋಕದ ಹಲವು ರಾಜಕಾರಣಿಗಳು, ಹಲವು ಹಿರಿಯ ಸಾಹಿತಿಗಳು ಸಮ್ಮೇಳನದ ಅಧ್ಯಕ್ಷರಾಗಿ ಕನ್ನಡದ ತೇರನ್ನು ಎಳೆಯುವುದರ ಜೊತೆಗೆ ಕನ್ನಡ ಭಾಷೆಯನ್ನು ಪ್ರಚುರಪಡಿಸ್ತಿದ್ದಾರೆ. ಕನ್ನಡದ ಉಳಿವಿಗಾಗಿ ಹಲವು ಸಲ ಹಲವು ಪ್ರಯತ್ನಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಸಾಹಿತ್ಯ ಸಮ್ಮೇಳನಗಳು ಕೇವಲ ಜನಜಾತ್ರೆಗಳಾಗದೆ ಕನ್ನಡದ ಅಸ್ಮಿತೆಯನ್ನು ಸಾರುವಂಥ ಹಬ್ಬಗಳಾಗಿ ಇದರಲ್ಲಿ ಕನ್ನಡದ ಹಲವು ವಿದ್ವಾಂಸರು ಲೇಖನಗಳು, ಪುಸ್ತಕಗಳು, ಬರವಣಿಗೆಗಳು ಹೊರಬಂದು ಹಲವು ಓದುಗರಿಗೆ ಸವಿ ಊಟವನ್ನು ಉಣಬಡಿಸಿದೆ. ತಂತ್ರಜ್ಞಾನ ಬೆಳೆದಂತೆ ಕನ್ನಡದ ಆವಿಷ್ಕಾರಗಳು ಕೂಡ ಪರಿಷ್ಕರಣೆಗೊಂಡು ರಾಜ್ಯದ ಎಲ್ಲೆಯನ್ನು ಮೀರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಬಳಕೆ ಎದ್ದು ಕಾಣಿಸ್ತಾ ಇದೆ. ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ದೊರಕಿಸುವಲ್ಲಿ ಹಲವು ಮಹನೀಯರು ಶ್ರಮಿಸಿದ್ದು, ಅದರ ಫಲವಾಗಿ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಧಿಕಾರಾವಧಿಯಲ್ಲಿ ಅದಕ್ಕೆ ಅಧಿಕೃತ ಮುದ್ರೆಯು ಕೂಡ ಒತ್ತುವುದರ ಮೂಲಕ ಕನ್ನಡಕ್ಕೆ ಅಧಿಕೃತ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಕಲ್ಪಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಅನ್ನೋದನ್ನು ನೆನಪಿಸಿಕೊಳ್ತಾರೆ. ಈ ರೀತಿ ಸುದೀರ್ಘವಾದಂಥ ಒಂದು ಪತ್ರವನ್ನು ಬರೆದು ಈ ಸಾಹಿತ್ಯ ಸಮ್ಮೇಳನಕ್ಕೆ ಶುಭ ಕೋರ್ತಾರೆ. ಇದೇ ಇವರ ಕೊನೆಯ ಪತ್ರ. ಇದಾದ ಬಳಿಕ ಸಾರ್ವಜನಿಕ ಜೀವನದಲ್ಲಿ ಎಲ್ಲೂ ಕೂಡ ಮುಖ್ಯಮಂತ್ರಿಗಳಾದಂತಹ, ಎಲ್ಲೂ ಕೂಡ ಮಾಜಿ ಮುಖ್ಯಮಂತ್ರಿಗಳಾದಂತಹ SM krishna ಅವರು ಕಾಣಿಸಿಕೊಳ್ಳಿಲ್ಲ. ನಂತರ ಸಹಜವಾದಂಥ ವಯೋಸಹಜ ಕಾಯಿಲೆಗಳು ಕೂಡ ಅವರನ್ನು ಕಾಡೋಕೆ ಶುರುವಾಯಿತು. ಇತ್ತೀಚೆಗೂ ಕೂಡ ಅದೇ ರೀತಿ ಆಗಿತ್ತು. 2-3 ಸಲ ಅನಾರೋಗ್ಯ ಸಮಸ್ಯೆ ಕಾಡಿತ್ತು. ಈಗ ಅಂತಿಮವಾಗಿ ಅದೇ ಒಂದು ಕಡೆ ಅನಾರೋಗ್ಯ ಸಮಸ್ಯೆ, ಮತ್ತೊಂದು ಕಡೆ ಹೃದಯಾಘಾತದ ಪರಿಣಾಮ ಇಹಲೋಕವನ್ನು ತ್ಯಜಿಸಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಅವರು ಮಾಡಿರುವಂಥ ಸಾಧನೆಯನ್ನು ಪ್ರತಿ ಕಾಲ ನಾವು ನೆನೆಸೋಣ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಮ ಅಂತಿಮ ನಮನವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.